Vijay Raghavendra ಅವರ ಮಗ ಶೌರ್ಯನ ಬಾಡಿಯನ್ನ ನೋಡಿದ್ರೆ ಖಂಡಿತವಾಗಿಯೂ ಕೂಡ ಶಾಕ್ ಆಗ್ತೀರಾ. ಯಾಕೆಂದ್ರೆ ಅಷ್ಟೊಂದು ಡ್ರಾಸ್ಟಿಕ್ ಚೇಂಜ್ ಮಗ ಶೌರ್ಯನಲ್ಲಿ. Spandana ಹೋದಂತ ಟೈಮ್ ಅಲ್ಲಿ ಎಷ್ಟು ಅಂದ್ರೆ ತುಂಬಾನೇ ನೋವನ್ನ ಅನುಭವಿಸ್ತಾ ಇದ್ರು. ಆಗ ಸದ್ಯಕ್ಕೆ ಶಾಲಾ ವ್ಯಾಸಂಗ ಮಾಡ್ತಾ ಇದ್ದು, ಒಂಬತ್ತನೇ ತರಗತಿ ಅಥವಾ ಹತ್ತನೇ ತರಗತಿಯಲ್ಲಿ ಇದ್ದಿದ್ದು. ಈಗ ಕಾಲೇಜ್ ವ್ಯಾಸಂಗವನ್ನ ಮಾಡ್ತಿರುವಂತ Shourya ವರ್ಕೌಟ್, ಜಿಮ್ ಅಂದ್ರೆ ತುಂಬಾನೇ ಇಷ್ಟ. ಕಂಪ್ಲೀಟ್ ಫಿಟ್ನೆಸ್ ಫ್ರೀಕ್ ಆಗಿದ್ದಾರೆ. ಪ್ರತಿದಿನ ವರ್ಕೌಟ್ ಅಂತೂ ಮಿಸ್ ಮಾಡೋದೇ ಇಲ್ಲ. ಜಿಮ್ಗೆ ತೆರಳಿ ವರ್ಕೌಟ್ ಅನ್ನ ಮಾಡ್ತಾರೆ. ಎಷ್ಟರ ಮಟ್ಟಿಗೆ ಅಂದ್ರೆ ಸಿಕ್ಕಾಪಟ್ಟೆ ಫಿಟ್ ಅಂಡ್ ಫೈನ್ ಆಗಿದ್ದಾರೆ. ಸಖತ್ತಾಗಿ ಜಿಮ್ ಬಾಡಿ ಬಿಲ್ಡಿಂಗ್ ಅನ್ನ ಸಹ ಮಾಡಿದ್ದಾರೆ. Same as it is hero, ಯಾವ್ದಕ್ಕೂ ಕೂಡ ಕಡಿಮೆ ಇಲ್ಲ. ಅದು ಈ ಕಾಲೇಜ್ ಟೈಮ್ ನಲ್ಲಿ ಈ ರೀತಿ ಒಂದು ಫಿಸಿಕ್ ಮೇಂಟೈನ್ ಮಾಡಿರುವುದು ವಿಜಯ ರಾಘವೇಂದ್ರಗೂ ಕೂಡ ಬಹಳ ಖುಷಿಯಾಗಿದೆ. ಫ್ಯೂಚರ್ ನಲ್ಲಿ ಖಂಡಿತವಾಗಿಯೂ ಕೂಡ Shourya ಸ್ಯಾಂಡಲ್ವುಡ್ ಎಂಟ್ರಿ ಕೊಡ್ತಾರೆ. ಅದಕ್ಕೆ ಈಗ್ಲಿಂದಾನೇ ತಯಾರಿ ಕೂಡ ಆಗ್ತಾ ಇದೆ. ಬಹಳಷ್ಟು ಮೆಚ್ಚುಗೆ ಕೂಡ ವ್ಯಕ್ತವಾಗಿದೆ. ವಿಜಯ ರಾಘವೇಂದ್ರ ಅವರು ಕೂಡ ನೋಡಿ ತುಂಬಾನೇ ಅಂದ್ರೆ ತುಂಬಾನೇ ಖುಷಿ ಪಟ್ಟಿದ್ದಾರೆ. ಎಲ್ರಿಗೂ ಕೂಡ ಇಷ್ಟ ಆಗಿದೆ. ವಿಜಯ ರಾಘವೇಂದ್ರ ಅಭಿನಯದ ರಿಪ್ಪನ್ ಸ್ವಾಮಿ ಕೂಡ ಸಿನಿಮಾ ರಿಲೀಸ್ ಆಗಿದ್ದು, ಶೌರ್ಯನಿಗೂ ಕೂಡ ಬಹಳಷ್ಟು ಖುಷಿ ಇದೆ. ತಂದೆಯ ಸಿನಿಮಾವನ್ನ ನೋಡಿ ಬಹಳಷ್ಟು ಮೆಚ್ಚುಗೆಯನ್ನು ಕೂಡ ವ್ಯಕ್ತಪಡಿಸಿದ್ದಾರೆ. ತುಂಬಾ ಚೆನ್ನಾಗಿರುವಂತ ಒಂದು ಸಿನಿಮಾ ಮಾಡಿದ್ದಾರೆ ವಿಜಯ ರಾಘವೇಂದ್ರ. Shourya ಅಂತೂ ತುಂಬಾನೇ ಸಪೋರ್ಟ್ ಅನ್ನು ಸಹ ಮಾಡಿದ್ರು. ಅವರು ಕೂಡ ಸಿನಿಮಾವನ್ನ ನೋಡಿ ಖುಷಿ ಪಟ್ಟಿದ್ದಾರೆ.